ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದೃಷ್ಟಿಯ ಗುಟ್ಟು ಬಟಾ ಬಯಲಾಗಿದೆ. ಹಾಗಿದ್ರೆ ದೃಷ್ಟಿಯ ಬಣ್ಣದ ಸತ್ಯ ಭಜರಂಗಿ ಮುಂದೆ ತೆರೆದುಕೊಂತ ಅಥವಾ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕೂಡ ದತ್ತನ ಬಾಳಿನ ಕಲ್ಪತರು ಅಂತಾನೆ ಹೇಳ್ಬೋದು. ಆದರೆ ದತ್ತನಿಗೆ ಅದು ನಿಜವಾಗ್ಲೂ ಇನ್ನೂ ಕೂಡ ಗೊತ್ತಿಲ್ಲ. ಈಕೆ ಕೂಡ ಅವರಿಬ್ಬರು ಥರನೇ ಇನ್ನೊಂದಿನ ಕೈ ಕೊಟ್ಟು ಹೋಗ್ತಾಳೆ, ಈಗ ನಾಟಕ ಮಾಡ್ತಿದ್ದಾಳೆ, ಹೆಣ್ಮಕ್ಳೇ ಹೀಗೆ ಅಂತ ಹೇಳಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಆದರೆ ದೃಷ್ಟಿ ಆ ತರಹದ ಹುಡುಗಿ ಅಲ್ಲ. ಇಲ್ಲಿ ದೃಷ್ಟಿ ಅಕ್ಕನೇ ಬೇರೆ, ದೃಷ್ಟಿನೇ ಬೇರೆ. ಅದೇ ದೃಷ್ಟಿಯ ಅಕ್ಕ ರೂಪ ಆಗಿರ್ತಕ್ಕಂಥ ಸೀಮಾನೇ ದತ್ತಾಬಾಯಿಗೆ ಮೋಸ ಮಾಡಿರೋದು. ಆದರೆ ಅದು ದತ್ತನಿಗೂ ಗೊತ್ತಿಲ್ಲ, ದೃಷ್ಟಿಗೂ ಗೊತ್ತಿಲ್ಲ. ಅದೇ ಮನೆಯಲ್ಲಿದ್ದಾಳೆ, ಆದರೆ ದತ್ತನ ಕಣ್ಗೆ ಇನ್ನೂ ಕೂಡ ಆ ಸೀಮಾ ಬಿದ್ದಿಲ್ಲ. ಸೀಮಾಗೆ ತುಂಬ ಚೆನ್ನಾಗಿ ಗೊತ್ತದೆ ಈಗ ದತ್ತನ ಹೆಂಡತಿ ನನ್ನ ತಂಗಿ ಅಂತಕ್ಕಂಥದ್ದು. ಜೊತೆಗೆ ದತ್ತನ ಮುಂದೆ ಹೋಗೋದಕ್ಕೆ ಹಿಂದೇಟನ್ನ ಕೂಡ ಹಾಕ್ತಿದ್ದಾಳೆ. ಶರುವಿನ ಒಂದು ವಿಷಯದಲ್ಲಿ ಆಕೆ ತುಂಬಾನೇ ನೊಂದಿದ್ದಾಳೆ, ಬೆಂದಿದ್ದಾಳೆ ಅಂತ ಅನ್ಸತ್ತೆ. ಅದೇ ಕಾರಣಕ್ಕೆ ಶರುವನ್ನ ನೋಡ್ತಿದ್ದಾಗೆ ಆಕೆ ಕೆಂಡಾಮಂಡಲ ಆಗಿದ್ದು. ಆದರೆ ಇನ್ನೂ ಕೂಡ ಶರು ಮತ್ತೆ ಸೀಮಾ ಮುಖಾಮುಖಿ ಆಗಿಲ್ಲ. ಮುಖಾಮುಖಿ ಆದರೆ ಮತ್ತೊಂದು ಮಹಾಸತ್ಯ ತೆರೆದುಕೊಳ್ಳುತ್ತೆ. ಆದರೆ ಅದರ ನಡುವೆ ಮತ್ತೊಂದು ಶರು ದೃಷ್ಟಿಯನ್ನ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಮಗದೊಂದು ಮಹಾ ಸ್ಕೆಚನ್ನೇ ಮಾಡಿದಾಳ. ಅದಕ್ಕೆ ನೇತ್ರಾಳನ್ನ ದಾಳವಾಗಿ ಬಳಸ್ಕೊಂಡಿದ್ದಾಳ. ಈ ಕಡೆ ಚಿನ್ಮಯ್ ಕೂಡ ಶಕುಂತಲಾ ಜೊತೆ ಶರು ಜೊತೆ ಕೈ ಜೋಡಿಸಿದಾರ. ಹಾಗಾಗಿ ಇಲ್ಲಿ ಶರು ಮತ್ತೆ ಚಿನ್ಮಯ್ ಸೇರ್ಕೊಂಡು ನೇತ್ರಾಳನ್ನ ಯೂಸ್ ಮಾಡಿಕೊಂಡು ದತ್ತಾಬಾಯನ್ನ ಸೋಲ್ಸೋಕೆ ಮುಂದಾಗ್ತಿದ್ದಾರೆ. ಅದೇ ಒಂದು ಪ್ರಯತ್ನವಾಗಿ ಇಲ್ಲಿ ನೇತ್ರ ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗ್ತಾಳ. ಅದೇ ಒಂದು ಟೈಮಲ್ಲಿ ದೃಷ್ಟಿ ಕೂಡ ಅದನ್ನ ನೋಡಿದೆ ಆಟೋ ಅವಳು ಕೂಡ ಅವಳ ಕಾರನ್ನು ಫಾಲೋ ಮಾಡಿಕೊಂಡು ಹೋಗ್ತಾರೆ. ತದನಂತರ ನೇತ್ರ ಅಲ್ಲಿ ಒಂಟಿಯಾಗಿ ಪಾಳು ಮನೆ ಹತ್ರ ನಿಂತಿರುವುದನ್ನ ನೋಡಿದೆ ದೃಷ್ಟಿಗೆ ಶಾಕ್ ಆಗುತ್ತಾ. ಮಂತ್ರಾಲಯದಂತ ಇರೋ ಮನೆ ಬಿಟ್ಟು ಈ ದೆವ್ವದಂಥ ಮನೆ ಹತ್ರ ಯಾಕೆ ಬಂದಿದ್ರ, ನಡೀರಿ ಅಂತ ಹೇಳಿದ್ರೆ ನೇತ್ರ ನೀನು ಯಾರು ನನ್ನನ್ನು ಕರೆಯೋದಕ್ಕೆ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋದ್ರೆ ಸರಿ, ಬ್ರೋ ಆಲ್ರೆಡಿ ನನ್ನ ವಿಷಯಕ್ಕೆ ಬರಬೇಡ ಅಂತ ಹೇಳಿದಾರಲ್ವಾ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಚಿನ್ಮಯ್ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಆಗ ಗೊತ್ತಾಗ್ಬೇಡತ್ತೆ ಈ ಚಿನ್ಮಯ ಕರ್ಸ್ಕೊಂಡಿರೋದು ಅಂತ. ಹಾಗಾಗಿ ನೀವು ಮನುಷ್ಯರು ಯಾರಾದರೂ ಇಂಥ ಕೆಲಸ ಮಾಡ್ತಾರ? ಇಂಥ ಸರಿ ರಾತ್ರಿಲೂ ಒಂದೇ ಹೆಣ್ಮಗಳನ್ನ ಕರೆದಿದ್ರಲ್ಲ, ಇದು ಎಷ್ಟು ಸರಿ? ಇದೇ ರೀತಿ ನಿಮಗೂ ಏನಾದರೂ ತಂಗಿ ಇದ್ದಿದ್ರೆ ಇಷ್ಟೊತ್ತಲ್ಲಿ ಹೋಗೋದಕ್ಕೆ ನೀವು ಬಿಡ್ತಿದ್ರ? ನೀವು ಮಾಡಿದ್ದು ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ನನ್ನ ತಂಗಿ ಆ ರೀತಿ ಇದ್ದಿದ್ರೆ ನಾನು ಬಿಡ್ತಿದ್ನಪ್ಪ, ಅವಳಿಗೆ ಇಷ್ಟ ಇದ್ದಿದ್ರೆ ಅಂತ ಚಿನ್ಮಯ ಹೇಳ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಚಿನ್ಮಯಿ ನೇತ್ರನ ಕರ್ಕೊಂಡು ಹೋಗ್ತಿದ್ರೆ ಒಂದು ಹೆಜ್ಜೆ ಮುಂದಿಟ್ರು ಕಾಲಲ್ಲಿರೋದು ಕೈಗೆ ಬರುತ್ತೆ ಅಂತ ಹೇಳಿ ದೃಷ್ಟಿ ಹೇಳಿದಾಗ ಸಿಡಿದಂತಹ ನೇತ್ರ ದೃಷ್ಟಿ ಕಪ್ಪಾಳಕ್ಕೆ ಬಾರಿಸ್ತಾರೆ. ಆದರೂ ಕೂಡ ಅವರಿಬ್ರು ಬಿಡೋದಿಲ್ಲ ಅಂತ ದೃಷ್ಟಿ ಹೇಳಿದಾಗ ನೇತ್ರ ನಿನ್ನ ಮಾಂಗಲ್ಯದ ಮೇಲೆ ಆಣೆ, ಬ್ರೋ ಮೇಲೆ ಆಣೆ, ನೀನು ಒಂದು ಹೆಜ್ಜೆ ಇಲ್ಲಿಂದ ಕಡಿ ಕೂಡ್ದು ಅಂತ ಹೇಳಿ ಚಿನ್ಮಯ ಜೊತೆ ಪಾಳು ಮನೆಗೆ ಹೋಗ್ಬಿಡ್ತಾಳೆ. ಈ ಕಡೆ ಹೆಣ್ಮಗಳು ಬದುಕು ಹಾಳಾಗ್ಬೋದು, ಇಲ್ಲ ಆಣೆ ಭಾಷೆ ಅಂತ ನಿಂತ್ಕೊಂಡ್ರೆ ಸರಿ ಹೋಗೋದಿಲ್ಲ, ಹಾಸನಾಂಬೆ ಕ್ಷಮಿಸ್ಬಿಡು ಅಂತ ಹೇಳಿ ಆಣೆಯನ್ನ ಮೀರ್ಬೇಕು ಅಷ್ಟರಲ್ಲಿ ದತ್ತಾಬಾಯಿ ಅಲ್ಲಿಗೆ ಬರ್ತಾರೆ. Because Dattabai ಅಲ್ಲಿಗೆ ಬರೋದಕ್ಕೆ ಕಾರಣ ದೃಷ್ಟಿ. ಯಾಕಂದ್ರೆ ಬಜರಂಗಿಗೆ ಅವಳು ಆಟೋದಲ್ಲಿ ಬರ್ಬೇಕಿದ್ರೇನೆ ಮೆಸೇಜ್ ಮಾಡಿದ್ಲು, ನೇತ್ರ ಅಪಾಯದಲ್ಲಿದ್ದಾರೆ ಅಂತ ಲೊಕೇಶನ್ನ ಕೂಡ ಕಳಿಸಿದ್ದು. ಹಾಗಾಗಿ ದತ್ತಾಬಾಯಿನ ಬಜರಂಗಿ ಎಲ್ಲ ಕರ್ಕೊಂಡು ಬರ್ತಾರೆ. ನಂತರ ಎಲ್ಲಿದ್ದಾಳೆ ನೇತ್ರ ಅಂತಿದ್ದಾಗೆ ಪಾಳು ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಬಟ್ ಅಲ್ಲಿ ನೋಡಿದ್ರೆ ಚಿನ್ಮಯ್ ನೇತ್ರಾಗೆ ಪ್ರಪೋಸ್ ಮಾಡ್ತಿದ್ದಾರೆ, ನಿನ್ನ ಮದುವೆ ಆಗ್ತೀನಿ, ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ. ಇಲ್ಲಿ ಏನಂತ ಅಪಾಯ ಇದೆ ಕಾಣಿಸ್ತಿದೆ ಹೆಂಡತಿ ಅಂತ ದತ್ತಾಬಾಯಿ ದೃಷ್ಟಿನ ಪ್ರಶ್ನೆ ಮಾಡಿದಾಗ ದೃಷ್ಟಿ ತಲೆ ತಗ್ಗಿಸ್ತಾರೆ. ಈ ಕಡೆ ಬಜರಂಗಿಗೆ ಫುಲ್ ಸಿಟ್ಟು. ತದನಂತರ ಈ ಕಡೆ ಏನಿದು ಬ್ರೋ, ನನ್ನ ಪ್ರೈವಸಿ ಇಲ್ಲ, ನನ್ನ ಫನ್ ಇಲ್ಲ, ಖುಷಿಯಿಂದ ಇರೋದೇ ಬೇಡವಾ, ಯಾವಾಗಲೂ ಕೂಡ ನೀನು ಮದುವೆ ಆಗಿದ್ರಿಂದ ಹೆಂಡತಿ ನಮಗೆ ಇರಿಟೇಟ್ ಮಾಡ್ತಿದ್ದಾಳೆ ನಿಜವಾಗ್ಲೂ ಅಂತ ಹೇಳಿ ಒಂದಷ್ಟು ಎಮೋಷ್ನಲ್ ಡೈಲಾಗನ್ನು ಹೊಡಿತಾಳೆ. ತದನಂತರ ನಾನು ದೃಷ್ಟಿನ ಕರ್ಕೊಂಡು ಹೋಗ್ತೀನಿ ಬಜರಂಗಿ, ನೇತ್ರನ ಮನೆ ಕರ್ಕೊಂಡು ಬಾ ಅಂತ ಹೇಳಿ ದತ್ತಾಬಾಯಿ ದೃಷ್ಟಿನ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಿದ್ದೆ, ಏನದಲ್ಲ ದೃಷ್ಟಿ, ಏನು ಮಾಡ್ತಿದ್ಯಾ ನೀನು? ನನ್ನ ತಂಗಿಗೆ ಅವಮಾನ ಮಾಡಬೇಕು ಅಂತಾನೆ ಇಲ್ಲಿ ಕರ್ಕೊಂಡು ಬಂದ್ಯಾ? ಅಲ್ಲ ಅಂಥದ್ದು ಏನು ನಡೀತದೆ? ಅವನು ಪ್ರೀತಿಯನ್ನ ಹೇಳ್ಕೂತಿದ್ದಾನೆ ನೇತ್ರ ಹತ್ರ, ಅದನ್ನ ಬಿಟ್ಟು ಏನು ನಡೀತು ಅಂತ ಈ ರೀತಿ ಮಾಡಿದೆ, ಮರ್ಯಾದೆ ತೆಗಿಬೇಕಂತಲ್ವಾ ಅಂದಾಗ, ಇಲ್ಲ ಸಾವ್ಕಾರ, ನಿಜವಾಗ್ಲೂ ದೊರೆ ನನಗೆ ವಿಷಯ ಗೊತ್ತಿರಲಿಲ್ಲ, ಗೊತ್ತಿದ್ರೆ ನಾನು ಬರ್ತಾನೆ ಇರಲಿಲ್ಲ ಅಂತ ಹೇಳಿ ದೃಷ್ಟಿ ಹೇಳಿದ್ರು. ಇಲ್ಲಿ ದತ್ತಾಬಾಯಿ ಕೇಳುವುದಲ್ಲ, ನಾನು ಒಂದು ಅತ್ತಿಯಾಗಿ ನಿಜವಾಗ್ಲೂ ಅಮ್ಮನ ಸ್ಥಾನದಲ್ಲಿ ನಿಂತು ಅವರ ಒಂದು ಕಾಳಜಿ ಮಾಡಬೇಕಾಗಿರೋದು ನನ್ನ ಧರ್ಮ. ಹಾಗಾಗಿ ಅಂದಾಗ ಏನು ಮಾತಾಡ್ತಿದ್ಯಾ, ನಾನು ನಿನಗೆ ಹೆಂಡತಿ ಅಂತ ಹೇಳ್ತೀನಿ ಅನ್ ಮಾತ್ರಕ್ಕೆ ನಿನಗೆ ಹೆಂಡತಿ ಸ್ಥಾನನ ಕೊಟ್ಟಿಲ್ಲ ಅನ್ನೋದನ್ನ ನೆನ್ಪಿಟ್ಕೊ. ಜೊತೆಗೆ ಅಮ್ಮ ಅಂತೆ ಅತ್ತಿಗೆ ಅಂತೆ, ಅವ್ರು ನಿನ್ನ ಒಪ್ಕೊಂಡಿದ್ರೆ ತಾನೇ ಅಮ್ಮ ಅತ್ತಿಗೆ ಎಲ್ಲ. ಎಷ್ಟು ದಿನ ಈ ಅಮ್ಮ ಅತ್ತಿಗೆ ನಾಟಕ? ಎಲ್ಲರ ಹುಡುಗಿರು ಕೂಡ ಒಂದೇ ರೀತಿ ಇದೇ ರೀತಿ ಮಾಡ್ತೀರಾ? ಎರಡು ಹುಡುಗಿರು ಹೋದಾಗೆ ನೀನು ಒಂದಿನ ನೀನು ಅದೇ ರೀತಿ ಹೋಗ್ತೀಯ ಅಂತ ತುಂಬ ಚೆನ್ನಾಗಿ ಗೊತ್ತು. ನಿಮ್ಮ ಮೊಸಳೆ ಕಣ್ಣೀರು, ಈ ಡ್ರಾಮಾ, ಈ ನಾಟಕ ಯಾವುದೂ ನನ್ನ ಹತ್ರ ನಡೆಯೋದಿಲ್ಲ. ಇನ್ನು ಮುಂದೆ ಈ ರೀತಿ ಎಲ್ಲ ನನ್ನ ತಂಗಿ ಅಕ್ಕ ತಂಗಿ ಜೀವನಕ್ಕೆ ತಲೆ ಹಾಕೂರ್ದು ಅಂತ ಕಂಡೀಷನ್ ಹಾಕ್ತಾರೆ. ದೃಷ್ಟಿ ತುಂಬಾನೇ ಕುಸ್ತು ಹೋಗ್ತಾಳೆ. ತದನಂತರ ಆ ಕಡೆ ಬಜರಂಗಿ ಕೂಡ ಏನದಲ್ಲ ನೇತ್ರ, ಬರೀ ಫ್ರೆಂಡ್ಶಿಪ್ ಅಂತ ಇದೇನಾಗ್ತದ ಅಂತ ಕೇಳಿದಾಗ ನಿನ್ಗೆ ಯಾಕೆ ಯಾಕೆ ಹೊಟ್ಟೆ ಕಿಚ್ಚಾಗ್ತಿದ್ಯಾ, ಜೆಲಸ್ ಫೀಲ್ ಆಗ್ತಿದ್ಯಾ? ಅವತ್ತು ನಾನು ಪ್ರಪೋಸ್ ಮಾಡಿದಾಗ ಅಣ್ಣನ ಫ್ರೆಂಡು ಅದು ಇದು ಅಂತ ಈಗ ಯಾಕೆ ಅಂತ ಕೇಳ್ತಿದ್ದಾಳೆ. ನನ್ನ ಬ್ರೋನೇ ತಲೆ ಕೆಡಿಸ್ಕೊಳ್ಳಿಲ್ಲ, ನೀನೇನು ತಲೆ ಕೆಡಿಸ್ಕೊತಿದ್ಯಾ ಅಂತ ಹೇಳಿದಾಗ ಸರಿ ಆಯಿತು ಬಿಡು, ಇನ್ನು ಮುಂದೆ ನಾನು ನಿನ್ನ ವಿಶ್ವಕ್ಕೆ ಬರೋದಿಲ್ಲ ಅಂತ ಬಜರಂಗಿ ಹೇಳ್ಬಿಡ್ತಾರೆ. ತದನಂತರ ಮನೆಗೆ ಬರ್ತಿದ್ದಾಗೆ ನೇತ್ರ ಸೇಫ್ ಅನ್ಕೋತಾಳೆ. ಬಟ್ ದತ್ತಾಬಾಯಿ ನೇತ್ರ ಹತ್ರ ಬಂದಿದ್ದೆ ಪ್ರೈವೇಟ್ ಆಗಿ ಮಾತಾಡ್ತಿದ್ದಾರೆ. ನೀನು ಖಂಡಿತ ಇಷ್ಟೊತ್ತಲ್ಲಿ ಮನೆ ಬಿಟ್ಟು ಹೋಗಿದ್ದು ಖಂಡಿತ ಇಷ್ಟ ಇಲ್ಲ, ನಾನು ನಿನ್ನ ಅಣ್ಣನಾಗಿರ್ಬಹುದು, ಆದರೆ ಮನೆ ಮರ್ಯಾದೆ ಅನ್ನೋ ವಿಷಯ ಬಂದರೆ ನಾನು ದತ್ತಾ ಶ್ರೀರಾಮ್ ಪಾಟೀಲ್ ಆಗ್ಬೇಕಾಗತ್ತ, ಯೋಚನೆ ಮಾಡು ನೇತ್ರ. ಖಂಡಿತ ಅಮ್ಮ ಆ ಹೆಣ್ಮಕ್ಳು ಮಧ್ಯರಾತ್ರಿಲಿ ಓಡಾಡಬೇಕು, ಹಾಗಂದ್ ಮಾತ್ರಕ್ಕೆ ಅದಕ್ಕೆ ಒಳ್ಳೆ ಕಾರಣ ಇರಬೇಕಲ್ವಾ? ಇಂಥದಕ್ಕೆಲ್ಲ ಹೋಗ್ತಾರಾ? ನೀನು ಮಾಡಿದ್ದು ಸರಿನಾ? ಖಂಡಿತ ಇನ್ನೆಂದೂ ಕೂಡ ಇದು ರಿಪೀಟ್ ಆಗಬಾರ್ದು. ನಿಜವಾಗ್ಲೂ ನಾನಲ್ಲಿ ನಿನಗೆ ಮುಜುಗರ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಮಾತಾಡದೆ ನಿನ್ನ ಹತ್ರ ಬಂದು ಮಾತಾಡ್ತಿದ್ದೀನಿ. ಇದು ಮತ್ತೆ ರಿಪೀಟ್ ಆದರೆ ಖಂಡಿತ ನಿನ್ನ ಅಣ್ಣನಾಗಿ ಇರೋದಿಲ್ಲ, ಇನ್ನೊಂದು ಮುಖನ ನೋಡಬೇಕಾಗತ್ತೆ ಅಂತ ಹೇಳಿ ದತ್ತ ಎಚ್ಚರಿಕೆ ಕೊಡ್ತಾರೆ. ಈ ಕಡೆ ನೇತ್ರ ಇವನು ನನ್ನ ಬ್ರೋನೇ ಅಲ್ಲ, ಇವನೇ ಅವನು ನನ್ನ ವಿಷಯಕ್ಕೆ ಬರೋದಕ್ಕೆ ಅಂತ ನೇತ್ರ ಮನಸ್ಸಲ್ಲೇ ಅನ್ಕೋತಾಳೆ. ತದನಂತರ ಬಜರಂಗಿ ಹತ್ರ ಹೋಗಿದ್ದೆ, ನೋಡು ಬಜರಂಗಿ, ಆ ಹುಡುಗ ಒಳ್ಳೆಯವನಾಗಿದ್ರೆ ಅವನಿಗೆ ಕೊಟ್ಟು ಮದುವೆ ಮಾಡೋದು ನನಗೇನು ಕಷ್ಟ ಇಲ್ಲ, ಖಂಡಿತವಾಗ್ಲೂ ಅವನಿಗೆ ಬಡವ ಆಗಿದ್ರು ಪರವಾಗಿಲ್ಲ, ನನ್ನ ನೇತ್ರನ ಕೊಟ್ಟು ಮದುವೆ ಮಾಡ್ತೀನಿ. ಆದರೆ ಅವನು ಏನು ಹೇಳಿದ್ನೋ ನೇತ್ರ ಹತ್ರ ಅದು ನಿಜಾನ, ನಿಜವಾಗ್ಲೂ ಅವನು ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ಅವನ ಬ್ಯಾಕ್ಗ್ರೌಂಡನ್ನು ತಿಳ್ಕೊ ಅಂತ ಹೇಳಿದಾಗ ಬಜರಂಗಿ ಅಂತೂ ಮನಸ್ಸಲ್ಲೇ ಗೊತ್ತಿದೆ ಅವನು ಸರಿ ಇಲ್ಲ ಅಂತ. ಆದರೆ ನಾನು ಈಗಲೇ ಹೇಳಿದ್ರೆ ಸಾಕ್ಷಿ ಇಲ್ಲ, ಸಾಕ್ಷಿ ಕಲೆ ಹಾಕಿ ಬಂದು ಹೇಳ್ತೀನಿ ಅಂತ ಬಜರಂಗಿ ಹೇಳ್ತಾರೆ. ತದನಂತರ ಇತ್ತ ಕಡೆ ಶರು ಪಕ್ಕ ಪ್ಲಾನ್ ಮಾಡ್ಕೋತಿದ್ದಾರೆ, ಚಿನ್ಮಯ್ ಜೊತೆ ಮಾತಾಡ್ತಿರ್ತಾರೆ. ಅವರ ಪ್ಲಾನನ್ನು 48 ಗಂಟೆಯಲ್ಲಿ ಏನಾಗುತ್ತೆ ಅಂತ ನೋಡುವ ಅಂತ. ಅಷ್ಟರಲ್ಲಿ ದತ್ತಾಬಾಯಿ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ಕೇಳಿಸ್ಕೊಂಡ್ಬಿಟ್ರೇನೋ ನಮ್ಮ ಮಾತನ್ನ ಅಂತ ಹೇಳಿ ಶರುಗೆ ಗಾಬರಿ ಆಗ್ಬಿಡತ್ತೆ. ಬಟ್ ಇಲ್ಲಿ ದತ್ತಾಬಾಯಿ ಸರಿಯಾಗಿ ಕೇಳಿಸ್ಕೊಂಡಿರೋದಿಲ್ಲ, ಮಧ್ಯ ಬಂದಿರ್ತಾರೆ. ಆ ಟೈಮಲ್ಲಿ ನಾನು ನನ್ನ ಫ್ರೆಂಡ್ ನಿರ್ಮಲಾ ಜೊತೆ ಮಾತಾಡ್ತಿದ್ದೆ, ಅವಳು ತಮ್ಮ ಬದಲಾಗ್ಬಿಟ್ಟಿದ್ದಾನಂತೆ ಹೆಂಡತಿ ಬಂದಮೇಲೆ, ಅಕ್ಕನ ಮಾತೆ ಕೇಳೋದಿಲ್ವಂತೆ ಅಂತ ಹೇಳಿದಾಗ ಇಲ್ಲಿ ಅಕ್ಕ ನಾನು ಕೂಡ ಮದುವೆ ಆದಮೇಲೆ ನಿನ್ನ ಮಾತು ಕೇಳ್ತಿಲ್ಲ ಅಲ್ಲ, ನಿನ್ನ ವಿರುದ್ಧವಾಗಿ ನಡ್ಕೋತಿದ್ದೀನಿ, ನಿನ್ನ ಮನಸ್ಸಿಗೆ ಬೇಜಾರು ಆಗ್ತಿದೆ ಅಲ್ವಾ ಅಂತ ಹೇಳಿದಾಗ ಹಾಗೇನಿಲ್ಲ ದತ್ತು, ಅದಕ್ಕೆ ನಾನು ನೀರು ಒಂದೇ ಕಡೆ ಇದ್ಮೇಲೆ ಈ ರೀತಿ ಎಲ್ಲ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ ಅಂತ ಮನೆ ಬಿಟ್ಟು ಕಳ್ಸೋಕ್ಕಾಗತ್ತಾ, ಹೊಂದಾಣಿಕೆಯಿಂದ ಹೋಗ್ಬೇಕಲ್ವಾ ಅಂತ ಹೇಳಿ ಶರು ಹೇಳಿದಾಗ ಈ ಕಡೆ ದತ್ತಾಬಾಯಿಗೆ ದೃಷ್ಟಿಯನ್ನ ಬೇರೆ ಮನೇಲಿ ಇರಿಸ್ಬಹುದಲ್ವಾ, ಮನೆ ಬಿಟ್ಟು ಕಳಿಸ್ಬಹುದಲ್ವಾ ಅನ್ನೋ ಆಲೋಚನೆ ಬರುತ್ತೆ. ಅದೇ ಆಲೋಚನೆಯನ್ನ ಮೂಡಿಸ್ಬೇಕು ಅಂತಾನೆ ಶರು ಆ ರೀತಿ ಮಾತನಾಡಿರ್ತಾರೆ. ತದನಂತರ ಈ ಕಡೆ ದೃಷ್ಟಿ ಬಂದು ನೇತ್ರ ಹತ್ರ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನೀವು ಈ ರೀತಿಯಾಗಿ ಹೋಗ್ತಿದ್ದಾರೆ ಈ ಒಂದು ರೀಸನ್ಗೆ ಅಂತ ಗೊತ್ತಿರಲಿಲ್ಲ, ಗೊತ್ತಿದ್ರೆ ನಾನು ಅಲ್ಲಿಗೆ ಬರ್ತಿರ್ಲಿಲ್ಲ, ನಿಮ್ಮ ಅಣ್ಣ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ನಿಮಗೂ ಕೂಡ ನನ್ನಿಂದ ಮುಜುಗರ ಆಗಿದೆ, ದಯವಿಟ್ಟು ಕ್ಷಮಿಸಿ, ಇನ್ನೆಂದೂ ನಾನು ನಿಮ್ಮ ವಿಷಯಕ್ಕೆ ತಲೆ ಹಾಕೋದಿಲ್ಲ ಅಂತ ಕ್ಷಮೆ ಕೇಳ್ತಿದ್ದಾಳೆ ನೇತ್ರ ಹತ್ರ. ತದನಂತರ ಇಲ್ಲಿ ದೃಷ್ಟಿ ತನ್ನ ಮನೇಲಿರ್ತಾಳೆ, ಅವಳ ಒರಿಜಿನಲ್ ಬಣ್ಣದಲ್ಲಿರ್ತಾಳೆ. ಅಲ್ಲಿಗೆ ಸೈಲೆಂಟ್ ಮಲ್ಲಿಗೆ ಹೂ ತೊಗೊಂಡು ಬಂದಿದ್ದೆ, ತಗೋ ತಂಗವ್ವ ಮಲ್ಲಿಗೆ ಹೂ ಅಂದರೆ ನಿಂಗೆ ಇಷ್ಟ ಅಲ್ವಾ ಅಂತ ಹೇಳಿ ಕೊಡೋಕೆ ಬರ್ತಿದ್ದಾಗೆ ಸೈಲೆಂಟ್ ಶಾಕ್ ಆಗ್ತಿದ್ದಾರೆ. Because ಬಿಳಿ ಬಣ್ಣದ ದೃಷ್ಟಿಯನ್ನು ನೋಡ್ತಾರೆ, ಬಿಳಿ ಬಣ್ಣದ ಸತ್ಯ ಗೊತ್ತಾಗತ್ತೆ, ಇಲ್ಲ ಯಾವುದೇ ಕಾರಣಕ್ಕೂ ಇದಕ್ಕೆ ನಾನು ನಿನಗೆ ಸಪೋರ್ಟ್ ಮಾಡೋದಿಲ್ಲ, ದತ್ತಾಬಾಯಿಗೆ ಮೋಸ ಮಾಡಿದ್ಯಾ ನೀನು, ಈ ವಿಷಯನ ಹೋಗಿ ದತ್ತಾಬಾಯಿಗೆ ಹೇಳ್ತೀನಿ ಅಂತ ಸೈಲೆಂಟ್ ಹೇಳ್ತಿದ್ದಾರೆ. ಬಜರಂಗಿಗೆ ಈ ವಿಷಯ ಗೊತ್ತಿಲ್ಲ, ಹಾಗಿದ್ರೆ ದತ್ತಾಬಾಯಿಗೆ ವಿಷಯ ಗೊತ್ತಾಗತ್ತೆ ಮುಂದಿನ.